ಅಂದ್ರೆ ಮೆನ್ಷನ್ ಗಿಡದಾಗ ಒಂದೊಂದು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಮೋಟರ್ ಬಂದಿತ್ತು ಹಾ ಪೂರ್ತಿ ಹಾ ಪೂರ್ತಿ ಅದು ಕಿತ್ತ ಹೋಗಿಬೇಕು ಮೇಡಮ್ ಹುಡುಗನ ಅಧ್ಯಕ್ಷ ನಮ್ಮ ಹೊಲ ಔಷಧ ಒಳಗ ಹುಡುಗ್ರಿ ಇದ ಬಾರಿ ಐತ್ರಿ ಇದ ಜಲ್ಟ ಅದೆಲ್ಲ ಚಿಗರ್ ಬಿಟ್ಟು ಕಾಯಿ ಹಿಡ್ದತ್ರಿ ಅದು ಹೊಳ್ಳಿ ಇದು ಬಾರಿ ಜಲ್ಟ್ ಐತಿ ಇದನ್ನ ಮಾಡ್ರಿ ಅಧ್ಯಕ್ಷ ಹೇಳಿದ್ರಿ ಕರ್ನಾಟಕದ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳ್ರಿ ನಾ ಸುನಿತಾ ಮೇಡಮ್ ಮಾತಾ ಮಾತಾಡೋದು ನಾ ಇಲ್ಲಿ ಒಬ್ಬರು ರೈತರ ಮೆಣಸಿನ ಗಿಡಕ್ಕೆ ಬಂದಿದ್ದೇನೆ ಮೆಣಸಿನ ಗಿಡ ಪ್ಲಾಟಿಗೆ ಬಂದಿದ್ದೇನೆ ರೀ ಆಮೇಲೆ ಇಲ್ಲಿ ಯಾವ ತರ ಮಿರಲ್ ರಿಸಲ್ಟ್ ಅಂತಾರೆ ಒಂದು ಅಗ್ದಿ ಚಮತ್ಕಾರಿ ಒಂದು ಅಗ್ದಿ ಜಬರ್ದಸ್ತ್ ರಿಸಲ್ಟ್ ಬಂದ್ರಿ ಇಲ್ಲಿ ತಮ್ಮ ಅನುಭವ ರೀ ನೀವು ಒಂದ್ಸಪ್ ಕೇಳ್ಕೋರಿ ನಮಸ್ಕಾರ ರೀ ನಮಸ್ಕಾರ ರೀ ಮೇಡಮ್ ರೀ ಸರ್ ನಿಮ್ದು ಮೇಡಮ್ ನಮ್ದು ಕುಲಗೂಡ್ರಿಗಿ ತಾಲೂಕು ರೀ ಬೆಳಗಾವ್ ಜಿಲ್ಲಾ ರೀ ನಾ ಮೆಣಸಿಗಡ ಕಾಯ್ ಮಾಡ್ತಿವ್ರಿ ಮೇಡಮ್ ಪ್ರತಿ ವರ್ಷ ಗಿಡ ಹಚ್ಚಿರ್ತೇನೆ ರೀ ಆದ್ರೆ ಮುಟ್ರು ರೋಗದಿಂದ ಒಟ್ಟು ಬ್ಲಾಕ್ ಥ್ರಿಪ್ಸ್ ಎಲ್ಲ ಕಾಯಿ ಕಿಶಿನ ಒಟ್ಟು ಗಿಡನ ಕಿತ್ಕಿತ್ ತಗೋದತ್ರಿ ಎಲ್ಲ ರೈತರೀ ಆದ್ರ ನಾ ಒಟ್ಟು ಎಲ್ಲ ತರ ಔಷಧಿ ಹೊಡ್ಕೊಂಡ ಟ್ರಸ್ಟರ್ ಮುಂದೆ ಎಕ್ಸ್ಪೋನರ್ಸ್ ಎಲ್ಲ ಕಂಪ್ನಿಯು ಔಷಧಿ ಹೊಡೆದ್ರು ನನ್ನ ಮುಟ್ರು ಒಟ್ಟೆ ಕ್ಲಿಯರ್ ಆಗಿರ್ಕಿಲ್ರಿ ಈಗ ಸದ್ಯ ಈ ದೀಡ್ ಎಕರೆ ಪ್ಲಾಟ್ ರೀ ಇನ್ನೊಂದ್ ದೀಡ್ ಎಕ್ರೆ ಪ್ಲಾಟ್ ಅದು ಪೂರ್ತಿ ಫೇಲ್ ಆಗಿತ್ರಿ ಮೇಡಮ್ ಅವ್ರು ಈಗ ಅದನ್ನ ಅದಕ್ಕೂ ಮಲ್ಟಿಪೇರ್ ತಗೊಂಡೋ ನಾ ಇದಕ್ಕೂ ಮಲ್ಟಿಪೇರ್ ಪೇರ್ ಔಷಧಿ ಸ್ಪ್ರೇ ಮಾಡ್ರಿ ಡ್ರಿಪ್ ನಾಗೂ ಕೊಟ್ಟ್ರಿ ಇದು ಬಾರಿ ರಿಸಲ್ಟ್ ಬಂದ್ರಿ ಹೊಲ್ ಎಲ್ಲ ಚಿಗರ್ ಹೊಡೆದತ್ರಿ ಫುಲ್ ಮುಟ್ರಿಯಾಗಿ ಗಿಡ ಪೇಲ್ ಅದು ಅತ್ಯಕ್ಷಿಂದ ಎಲ್ಲಾರು ಬೇದಿದ್ರಿ ಮೇಡಮ್ ಅನ್ನ ಹ್ಮ್ ಎಲ್ಲಾ ಔಷಧಿ ಹೊಡೆದು ನೋಡಿದ್ರಿ ಏನು ಆ ಕೆಲಸ ಆಗ್ಲಿಲ್ರಿ ಕಡಿಗೆ ಬಂದ್ರಿ ಇದು ಮಲ್ಟಿಪ್ಲಯರ್ ಮಾಡತ್ರಿ ಅವಿ ಮುಟ್ರಿ ಎಲ್ಲ ಬಿಚ್ಚ ಹೊಸ ಚಿಗರಾಗಿ ಬಾರಿ ಬಂದ್ರಿ ಪಡ ಮೇಡಮ್ ಹ್ಮ್ ಹ್ಮ್ ಆಮೇಲೆ ನೀವು ಈಗ ನೀವು ಮಲ್ಟಿಪ್ಲೈಯರ್ ಯೂಸ್ ಮಾಡೋಕ್ಕಿಂತ ಮೊದಲು ತಗಿಬೇಕತ್ತಂದ ವಿಚಾರ ಇತ್ತಲ್ರಿ ನಿಮಗ್ ಫೇಲ್ ಆಗಿತ್ರಿ ಮೇಡಮ್ ಪಡಾನ ಫೇಲ್ ಆಗಿದ್ವಿ ರೀ ಎಲ್ಲಾ ರೈತರು ಕಿತ್ ಕಿತ್ ತೊಗಾರ್ರಿ ಮೇಡಮ್ ನಮ್ ಜೋಡಿ ಹೆಚ್ಚಿದವ್ರ ಹ್ಮ್ ಎಲ್ಲಾ ಕಿತ್ ತಗದ್ ಬೇರೆ ಬೆಳೆ ಮಾಡ್ಯಾರ ಇದು ಇದ್ ಇದು ಇದ್ ಗಿಡದ ರೋಗನ ಆನ್ ಮನಿ ಬಂದತ್ರಿ ಇದ ಇದನ್ನ ಹಚ್ಚದ ಏನ್ ಕಡಿಮೆ ಮಾಡುದು ಮತ್ ರೈತರಿಗೆ ಲಾಭ ಇಲ್ರಿ ಅದ ಮತ್ತೆ ಮಲ್ಟಿಪೇರ್ ನೀವು ಬಂದ್ ನಮಗ್ ಹೇಳಂತೀ ಮಲ್ಟಿಪೇರ್ ಮಾಡಂತ್ಲೀರಿ ಬಾರಿ ರಿಸಲ್ಟ್ ಆಗೇತ್ರಿ ಫಾಯ್ಲ್ ಎಲ್ಲಾ ಚಿಗತ್ರಿ ಗಿಡ ಎಲ್ಲಾ ಹಚ್ಚ ಹಸಿರ ಆಗ್ರಿ ಬಾರಿ ಕ್ಲಿಯರ್ ರಿಸಲ್ಟ್ ಬೆಸ್ಟ್ ರಿಸಲ್ಟ್ ಕೊಟತ್ರಿ ಮತ್ತೆ ಎಷ್ಟ್ ದಿವಸ ಎಂಟು ದಿವಸದಾಗ ರಿಸಲ್ಟ್ ಅನ್ಸೈತ್ರಿ ಮೇಡಮ್ ಎಂಟು ದಿವ್ಸದಾಗ್ರಿ ಹಾ ಹಾ ಎಂಟು ನಿಮಗೆ ಇಷ್ಟ ಭಾರಿ ರಿಸಲ್ಟ್ ರಿಸಲ್ಟ್ ಕಂಡಿ ಆಮೇಲೆ ಮುಟ್ರು ಕ್ಲಿಯರ್ ಆಯ್ತು ಎಲ್ಲಾ ಕ್ಲಿಯರ್ ಆತ್ರಿ ಎಲ್ಲಾ ಔಷಧ ಹೊಡಿದ ಬಿಟ್ಟನ್ರಿ ಮೇಡಮ್ ಎಲ್ಲಾ ಔಷಧ ಆಮೇಲೆ ನಿಮ್ದು ಜೀರೋ ಬಜೆಟ್ನ ಸ್ಟಾರ್ಟ್ ಆಯ್ತ್ರಿ ಜೀರೋ ಬಜೆಟ್ನ ನನಗೆ ಬಾಳ್ ಖುಷಿ ಆತ್ರಿ ನಮ್ಮ ನನ್ ಹೊಲಾಗ ಆಳ್ ಮನುಷ್ಯ ಹೇಳಿದ್ರಿ ಒಂದು ಪೂರ್ತಿ ಸುಮಾರು ಆದ್ ಗಿಡ್ರಿ ಎಲ್ಲಾ ಔಷಧ ಹೊಡೆದ್ ನೋಡಿದ್ರಿ ಯಾವ್ದಕ್ಕೂ ಅದು ಕ್ಲಿಯರ್ ಕ್ಲಿಯರ್ನ ಬರ್ಲಿರಿ ಒಟ್ಟೆ ಚಿಗರ ಬರ್ಲಿಲ್ರಿ ಅದ ಅದನ್ನ ಇದನ್ನ ಹೊಡೆದಿದ್ದಕ್ಕೆ ಅದು ಚಿಗುರು ಬಂದತ್ರಿ ಮೇಡಮ್ ಹ್ಞೂ ಹ್ಞೂ ಕ್ಲಿಯರ್ ಆಗೈತ್ರಿ ಚಿಗುರು ಬಂದತ್ರಿ ಅವ್ರು ಓಕೆ ಹಾಂ ಮತ್ತು ಹೂನು ಇಡೋದ್ರಿ ಕಾಯಿ ಬಿಡುದ್ರಿ ಅವ್ ಹಾಂ ಇಲ್ಲೇ ಐತ್ರಿ ಮದ್ ಬಾ ಬಾಜುನು ಐತ್ರಿ ಹಾಂ ಬಾಜು ಐತ್ರಿ ತೋರಿಸ್ತೇನೆ ರೀ ಇದು ಹಾಂ ರೀ ಇದ್ ನೋಡ್ರಿ ಇದು ಪೂರ್ಣ ಸುಮಾರು ಆಗಿದ್ದ ಇದನ್ನ ಇದು ಹಾ ಇದೇ ಗಿಡಕ್ಕೆ ಹಾಕಿದ್ರ ರೀ ಅವ್ರು ಕಿತ್ತ ಒಗಿಬೇಕನ್ನೋ ಪರಿಸ್ಥಿತಿ ಇತ್ರೀ ಇಲ್ಲಿ ಮೇಡಮ್ ಅದನ್ನು ಎಲ್ಲ ಹಿಂಗಾಗಿತ್ತು ಹಾ ಹಾ ಪಡಾನು ಹಿಂಗಾಗಿತ್ರಿ ಆದ್ರೂನು ಇದಕ್ಕ ಹೆಚ್ಚು ಬಂದಿತ್ರಿ ಇದಕ್ಕ ಇವ್ರು ಬಹಳ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಯಾಕಂದ್ರೆ ಯಾವ ಕಂಪನಿ ಸಿಜೆಂಟ್ ಹೊಡ್ದ್ರಿ ಬಯರ್ ಹೊಡ್ದನ್ರೀ ಎಲ್ಲಾ ಕಂಪನಿ ಅವ್ರ್ ಹೊಡೆದ್ರಿ ಒಟ್ಟ ಅದ ರಿಸಲ್ಟ್ ಆಗಿಲ್ರಿ ಕಡೆ ಪಡದಾಗ ಐತ್ರಿ ಅದ ಗಿಡ ಸುಮಾರು ಐತ್ರಿ ಅದ ಅದು ಮೆಣಸಿನ್ ಗಿಡದಾಗಿದ್ರೆ ಅದನ್ನ ಕಿತ್ತೊಗಿತಾರ ರೈತ್ರಿ ಅದನ್ನ ಕಿಳಿ ಕಿಡ್ತಿಲ್ರಿ ಒಟ್ಟ ಮೇಡಮ್ ಅದನ್ನ ಮಲ್ಟಿಪೇರ್ ಹೊಡಿಯ್ ನಾನು ಕೇಳವ್ರಿ ಅದನ್ನ ಮಲ್ಟಿಪೇರ್ ಹೊಡೆದಿಂದ ಅದನ್ನ ನೋಡೋಣ ತೀಕ್ಷಿ ನಮ್ಮ ಹೊಲ ಔಷಧಿ ಒಳ್ದಂಗೆ ಹುಡುಗ್ರಿ ಇದು ಬಾರಿ ಐತ್ರಿ ಇದು ರಿಜಲ್ಟ್ ಅದೆಲ್ಲ ಚಿಗುರ್ ಬಿಟ್ಟು ಕಾಯಿ ಹಿಡಿದೈತ್ರಿ ಅದು ಹೊಳ್ಳಿ ಇದು ಭಾರಿ ರಿಜಲ್ಟ್ ಐತಿ ಇದನ್ನ ಮಾಡುಣ್ರಿ ಅತ್ ತೀಕ್ಷೆ ಹೇಳಿದ್ರಿ ಅಂದ್ರೆ ಮೆಣ್ಸಿನ್ ಗಿಡದಾಗ ಒಂದೊಂದು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಬಿಟ್ರ್ ಬಂದಿತ್ತು ಹಾ ಹಾಂ ಪೂರ್ತಿ ರೀ ಪೂರ್ತಿ ಹೇಳ್ರಿ ಅದು ಅದ್ ಕಿತ್ತ ಒಗಿಬೇಕ್ರಿ ಅದನ್ನ ಮೇಡಮ್

ನೋಡ್ರಿ ಇದು ಎಷ್ಟ್ ಚಂದ ಬಂದೈತಿ ನೋಡ್ರಿ ಎಲ್ಲಾ ಡಾರ್ಕ್ ಗ್ರೀನ್ ನನಗ ಫೋಟೋ ಕಳಿಸಿ ಇದ್ರ ಅಲ್ರಿ ನಿಮ್ದು ನಿಮ್ದಾಗ್ಲಿ ಹಳದಿ ಆಗಿತ್ರಿ ಎಲ್ಲಾ ಪೂರ್ಣ ಹಳದಿ ರೋಗ ಎಲ್ಲ ಬಂದಿತ್ರಿ ಎಲ್ಲಾ ಕವರ್ ಆಗಿ ಡಾರ್ಕ್ ಗ್ರೀನ್ ಬಂದೈತಿ ಮತ್ತ ಚಿಗರ್ ಪೂರ್ಣ ಚಿಗರ್ ಚಿಗರ್ ಬರತೈತಿ ಚಿಗರ್ ಈ ತರ ಚಿಗುರ್ ಬಂದೈತಿ ನಿಮ್ಮ ಮನಸ್ಸಿಗಳನ್ನು ನಮಗೆ ಶೇರ್ ಮಾಡಿದ್ದಕ್ಕೆ ಧನ್ಯವಾದಗಳು ರೀ ಸರ್ ಓಕೆ ತ್ಯಾಂಕ್ಸ್ ಮೇಡಮ್